Welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ. ನಾನು ಅಷ್ಟೇನೆ ತುಂಬಾನೇ ಚೆನ್ನಾಗಿದ್ದೀನಿ. ಪ್ಲೀಸ್ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ, ಒಂದು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಮತ್ತೆ ಶೇರ್ ಮಾಡಿ, ಆದಷ್ಟು ಶೇರ್ ಮಾಡಿ. ಯಾಕಂದ್ರೆ ಒಂದು ವಿಡಿಯೋದಿಂದ ಯಾರಿಗೋ ಒಬ್ರಿಗೆ ಹೆಲ್ಪ್ ಆಗುತ್ತೆ ಅಂದ್ರೆ ಖುಷಿ ಅಲ್ವಾ? ಹಾಗಾಗಿ ಈ ವಿಡಿಯೋನ ದಯವಿಟ್ಟು ಶೇರ್ ಮಾಡ್ತೀರಾ ಅಂತ ಅನ್ಕೊಂಡಿದ್ದೀನಿ. ನಾನು ಇವತ್ತು ಕರ್ಕೊಂಡ್ಬಂದಿರೋದು ಕನಕಪುರ ಮೇನ್ ರೋಡಲ್ಲಿರೋ ನೆಲಗುಳಿ ಹತ್ರ ಫ್ಲಾಟ್ಸ್. ಇದು ಎರಡೂವರೆ ಸಾವಿರ ಫ್ಲಾಟ್ಸ್ ಬರುತ್ತೆ. ತುಂಬಾ ಅಂದ್ರೆ ತುಂಬಾ ಸಕ್ಕದಾಗಿದೆ ಲೇಔಟ್, ಸಕ್ಕದಾಗಿ ಮಾಡಿದ್ದಾರೆ. ಬನ್ನಿ ಇವಾಗ ನಾನು ಒಳಗಡೆ ಕರ್ಕೊಂಡು ಹೋಗ್ತೀನಿ. ಇದೆಲ್ಲ ಸಿಂಗಲ್ ಬೆಡ್ರೂಮು, ಆಲ್ಮೋಸ್ಟ್ ಫಿನಿಶ್ ಆಗಿದೆ ವರ್ಕು. ಹಾಗಾಗಿ ಒಳಗಡೆ ಯಾವ ತರ ಇದೆ ಅಂತ ತೋರಿಸ್ತೀನಿ. ಸಿಂಗಲ್ ಬೆಡ್ರೂಮು ಕನ್ಸ್ಟ್ರಕ್ಷನ್ ಎಲ್ಲ ಮುಗ್ದಿದೆ. ಡಬಲ್ ಬೆಡ್ರೂಮ್ ಕನ್ಸ್ಟ್ರಕ್ಷನ್ ಮಾಡ್ತಿದ್ದಾರೆ, ಅದನ್ನು ನೆಕ್ಸ್ಟ್ ತೋರಿಸ್ತೀನಿ ನಾನು ಡಬಲ್ ಬೆಡ್ರೂಮ್ ಯಾವ ತರ ಇದೆ ಅಂತ. ಅದಂತೂ ತುಂಬಾ ಸಕ್ಕದಾಗಿದೆ ಇದು ಡಬಲ್ ಬೆಡ್ರೂಮ್ ಕನ್ಸ್ಟ್ರಕ್ಷನ್ ತೋರಿಸ್ತೀನಿ. ಬನ್ನಿ ಇವಾಗ ಒಳಗಡೆ ಹೋಗೋಣ. ಇಲ್ಲಿ ಲಿಫ್ಟ್ ಕೊಟ್ಟಿದ್ದಾರೆ. ಹದ್ನಾಲ್ಕು ಫ್ಲೋರ್ ಇರೋದ್ರಿಂದ ಲಿಫ್ಟ್ ಅವಶ್ಯಕತೆ ತುಂಬಾ ಇರುತ್ತೆ ಅಲ್ವಾ, ಹಾಗಾಗಿ ಲಿಫ್ಟ್ ಕೊಟ್ಟಿದ್ದಾರೆ. ಇದೊಂದು ಎರಡ್ ಲಿಫ್ಟ್ ಇದೆ, ಆ ಕಡೆ ಒಂದ್ ಲಿಫ್ಟ್ ಇದೆ, ಈ ಕಡೆ ಒಂದ್ ಲಿಫ್ಟ್ ಇದೆ, ಎರಡ್ ಲಿಫ್ಟ್ ಇದೆ. ಮತ್ತೆ ಸಿಂಗಲ್ ಬೆಡ್ರೂಮ್ ಒಣೆ ಮನೆ ಒಳಗಡೆ ಕರ್ಕೊಂಡು ಹೋಗ್ತೀನಿ. ಆಲ್ಮೋಸ್ಟ್ ನಾವು ಏನ್ ಗೊತ್ತಾ, ಬೆಂಗಳೂರಲ್ಲಿ ಗಾಳಿ ಬೆಳಕು ಎಲ್ಲ ಎಷ್ಟು ಪ್ರಾಬ್ಲಮ್ ಇರುತ್ತೆ ಒಂದೊಂದು ಏರಿಯಾದಲ್ಲಿ. ಬಾಡಿಗೆ ಮನೇಲಿ ಇರೋರಿಗೆ ಗೊತ್ತಿರುತ್ತೆ ಅದು ಪ್ರಾಬ್ಲಮ್ ಏನು ಅಂತ. ಅಷ್ಟು ಗಾಳಿ ಬೆಳಕಿಗೆ ಪ್ರಾಬ್ಲಮ್ಗಳಿರುತ್ತೆ. ಈ ಆರ್ ಜಿ ಎಸ್ ಎಲ್ ಫ್ಲಾಟ್ಸ್ಗಳು ನಾನು ಎಲ್ಲಾ ಫ್ಲಾಟ್ಸ್ಗಳನ್ನು ನೋಡಿದೀನಿ. ಎಲ್ಲಾ ಫ್ಲಾಟ್ಸಲ್ಲೂ ಅಷ್ಟೇ ಗಾಳಿ ಬೆಳಕಿಗಂತೂ ಯಾವುದೇ ತರ ಮೋಸ ಇರಲ್ಲ. ನೋಡಿ ಎಷ್ಟು ಗಾಳಿ ಬೆಳಕು ಇದೆ ಅಂತ ಹೇಳಿ. ಯಾವುದೇ ತರ ಲೈಟ್ಸ್ ಹಾಕಿಲ್ಲ. ನಮ್ಮ ಮನೆಗಳಲ್ಲಿ ಲೈಟ್ಸ್ ಹಾಕಿಲ್ಲ ಅಂದ್ರೆ ಒಳಗಡೆ ಎಲ್ಲ ಕಾಣಿಸೋದೇ ಇಲ್ಲ. ಇಲ್ಲಿ ಆ ತರ ಇಲ್ಲ, ಯಾವ ಲೈಟ್ಸ್ ಇಲ್ಲ, ಏನಿಲ್ಲ. ಸನ್ಲೈಟ್ಗೆ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಮನೆ ಒಳಗಡೆ ಎಲ್ಲ. ಆ ಮತ್ತೆ ಕಿಚನ್ ಅಷ್ಟೇನೆ ಅಷ್ಟು ಚೆನ್ನಾಗಿದೆ ಸನ್ಲೈಟ್ ಎಲ್ಲ. ಬನ್ನಿ ಒಳಗಡೆ. ಇದು ರೂಮು, ಸಿಂಗಲ್ ಬೆಡ್ರೂಮ್ ಇದು. ಚಿಕ್ಕ ಚಿಕ್ಕದೇ ಬರುತ್ತೆ, ಒನ್ ಫ್ಯಾಮಿಲಿಗೆ ಕಂಫರ್ಟಬಲ್. ಮೇಲ್ಗಡೆ ಸ್ಟೋರೇಜ್ ಕೊಟ್ಟಿದ್ದಾರೆ, ಒಂದು ವಾರ್ಡ್ರೋಬ್ ಮಾಡಿಸ್ಕೋಬಹುದು ನೀವು ವುಡ್ ವರ್ಕ್ ಅಲ್ಲಿ ಮಾಡಿಸ್ಕೊಂತೀನಿ ಅಂದ್ರೆ. ಮತ್ತೆ ವೆಂಟಿಲೇಷನ್ ಒಂದು ಕಿಟಕಿ ಕೊಟ್ಟಿದ್ದಾರೆ. ಇದು ಬಚ್ಚಲ್ ಮನೆ ಬಾತ್ರೂಮ್, ಸಿಂಗಲ್ ಬೆಡ್ರೂಮ್ ಆಗಿರೋದ್ರಿಂದ ಬಚ್ಚಲ್ ಮನೆ ಬಾತ್ರೂಮ್ ಸಪ್ರೇಟ್ ಸಪ್ರೇಟ್ ಇದೆ. ಡಬಲ್ ಬೆಡ್ರೂಮ್ ತೋರಿಸ್ತೀನಿ ನಾನು, ಸಕ್ಕತ್ತಾಗಿದೆ ಅದು. ಅದು ಯಾವ ತರ ಕೊಟ್ಟಿದ್ದಾರೆ ಅಂತ ಬನ್ನಿ.
ನೋಡಿ, ಇದು ಬಾತ್ರೂಮು. ಆಲ್ಮೋಸ್ಟ್ ಇದೆಲ್ಲ ವರ್ಕ್ ಆಗಿದೆ. ಒಂದು ಹ್ಯಾಂಡ್ ವಾಶ್ ಇಟ್ಟಿದ್ದಾರೆ, ಹ್ಯಾಂಡ್ ವಾಶು. ಇದು ಸ್ನಾನದ ಮನೆ. ಇದಕ್ಕೆಲ್ಲ ಪ್ಲಾಸ್ಟಿಕ್ ಡೋರ್ ಹಾಕಿದ್ದಾರೆ. ಮತ್ತು ಇದು ನೋಡ್ತಾ ಇರ್ಬೋದು, ಇದು ಒಂದು ಸ್ಲ್ಯಾಬು ಕಿಚನಿಗೆ. ಒಂದು ಸ್ವಿಚ್ ಬೋರ್ಡ್ ಕೂಡ ಇಟ್ಟಿದ್ದಾರೆ. ಎರಡು ಮೂರು ಸ್ವಿಚ್ ಬೋರ್ಡ್ ಇಟ್ಟಿದ್ದಾರೆ. ಸ್ವಿಚ್ ಬೋರ್ಡ್ಗೇನು ಮೋಸ ಇಲ್ಲ, ಅಷ್ಟು ಇಟ್ಟಿದ್ದಾರೆ. ವೆಂಟಿಲೇಷನ್ ಅಂತೂ ಯಾರು ಹೇಳಂಗಿಲ್ಲ, ಅಷ್ಟು ಚೆನ್ನಾಗಿ ವೆಂಟಿಲೇಷನ್ ಇಟ್ಟಿದ್ದಾರೆ. ಹಾಂ, ನೋಡಿ. ಮತ್ತು ಇಲ್ಲಿ ವಾಷಿಂಗ್ ಮಿಷಿನ್ ಇಡಲಿಕ್ಕೆ ಇಲ್ಲೊಂದು ನೆಲೆ ಬಿಟ್ಟಿದ್ದಾರೆ. ಇಲ್ಲಿಗೂ ಒಂದು ಪ್ಲಗ್ ಪಾಯಿಂಟ್ ಇಟ್ಟಿದ್ದಾರೆ, ಯಾಕಂದರೆ ವಾಷಿಂಗ್ ಮಿಷಿನ್ ಇಡಲಿಕ್ಕೆ ಅಥವಾ ಪಾತ್ರೆ ತೊಳಿಲಿಕ್ಕೆ ಅಂತೇಳಿ. ಇದಕ್ಕೂ ಒಂದು ಡೋರ್ ಕೊಟ್ಟಿದ್ದಾರೆ, ಇದಕ್ಕೂ ಒಂದು ಡೋರ್ ಮಾಡಿದ್ದಾರೆ, ನೋಡ್ತಾ ಇರ್ಬೋದು. ಸಿಂಗಲ್ ಸ್ಲ್ಯಾಬು ಸ್ಲ್ಯಾಬ್ ನೀವು ಬೇಕಂದರೆ ಈ ಕಡೆನೂ ಮಾಡಿಸ್ಕೋಬೋದು, ಇಲ್ಲಿ ಕಬೋರ್ಡ್ ಥರ ಮಾಡಿಸ್ಕೋಬೋದು. ಇಲ್ಲಿ ಸ್ಟವ್ ಇಡಲಿಕ್ಕೆ ಅಂತ ಏನೋ ಉಲ್ಟಾ ಕೊಟ್ಟಿದ್ದಾರಪ್ಪ ಜಾಗನ, ಅಂದರೆ ಈಸ್ಟ್ ಫೇಸಿಗಿಲ್ಲ, ವೆಸ್ಟಿಗಿದೆ ಇಡಲಿಕ್ಕೆ. ಇದನ್ನು ಸಜ್ಜೆ ಮಾಡಿರೋದು ವೆಸ್ಟಿಗೆ ಮಾಡಿದ್ದಾರೆ, ಮುಳುಗೋ ಕಡೆ. ಸಿಂಕೂ ಅಷ್ಟೇ. ಇದು ಬಾಗಿಲು ಬಂದು ಮೈಸೂರು ಬಾಗಿಲು ಅಂತ ಹೇಳ್ತಾರಲ್ಲ, ದಕ್ಷಿಣದ ಬಾಗಿಲು, ಆ ಬಾಗಿಲು. ಇದೂ ಅಷ್ಟೇ, ಆಪೋಸಿಟ್ಟೇ ಒಂದು ಮನೆ ಇದೆ, ಆಪೋಸಿಟ್ಟು ಸೇಮು. ಇಲ್ಲೊಂದು ಹಾಲು ಸೇಮ್, ಇದನ್ನು ಅದೇ ಥರ ಮಾಡಿದ್ದಾರೆ. ನೋಡಿ, ಇದನ್ನು ವೆಸ್ಟಿಗೆ ಇಟ್ಟಿದ್ದಾರೆ ಸ್ಲ್ಯಾಬು. ವೆಂಟಿಲೇಷನ್ ಅಂತೂ ನಿಜವಾಗ್ಲೂ ನೋಡ್ತಾ ಇರ್ಬೋದು ನೀವು, ಅಷ್ಟು ಚೆನ್ನಾಗಿದೆ.
ಮನೆಯಿಂದ ಹೊರಗಡೆ ಬಂದ್ರೆ ಎಷ್ಟು ಚೆನ್ನಾಗಿದೆ ವ್ಯೂಸ್ ಅಂದ್ರೆ ನೋಡಿ, ಈ ತರ ಇದೆ ವ್ಯೂಸು, ಸಕ್ಕತ್ತಾಗಿದೆ.
ಡೋರ್ಗಳೆಲ್ಲ ತುಂಬ ಚೆನ್ನಾಗಿ ಮಾಡಿದ್ದಾರೆ.
ಯಾವ ಗೌರ್ಮೆಂಟ್ ಫ್ಲಾಟ್ ಅಂತ ಹೇಳಕ್ಕೆ ಆಗಲ್ಲ, ಪ್ರೈವೇಟ್ ಫ್ಲಾಟ್ಗಳ ತರ ಮಾಡಿದ್ದಾರೆ.
ಟೋಟಲ್ಲು ಮೂರು ಸಾವಿರ ಸಾರಿ ಎರಡು ಸಾವಿರ ಮನೆ ಇದೆ, ಎರಡು ಸಾವಿರ ಮನೆ.
ತುಂಬಾ ಚೆನ್ನಾಗಿದೆ. ಮೇನ್ ಗೇಟು ಮತ್ತೆ ಕಾಂಪೌಂಡ್ ವಾಲು ಎಲ್ಲ ಸಕ್ಕತ್ತಾಗಿ ಮಾಡಿದ್ದಾರೆ. ಮತ್ತೆ ಇಲ್ಲಿ ಒಂದು ಬೋರ್ಡ್ ಕೂಡ ಹಾಕಿದ್ರು, ಅದನ್ನ ನಾನು ಕ್ಯಾಪ್ಚರ್ ಮಾಡಿ ಹಾಕಿದ್ದೀನಿ. ಇದ್ರಲ್ಲಿ ಎಲ್ಲಾ ಡೀಟೇಲ್ಸ್ ಇದೆ, ಸ್ಕ್ರೀನ್ ಶಾಟ್ ತೆಗೆದು ಬೇಕಾದ್ರೆ ನೀವು ನೋಡ್ಬೋದು. ತುಂಬಾ ಡೀಟೇಲ್ ಆಗಿ ಕೊಟ್ಟಿದ್ದಾರೆ, ಎಷ್ಟು ಮನೆ ಇದೆ, ಎಷ್ಟು ಪ್ಲಾಟ್ಸ್ ಇದೆ, ಮತ್ತೆ ಯಾವ್ಯಾವ ತರ ಎಷ್ಟು ಫ್ಲೋರ್ ಇದೆ ಎಲ್ಲಾನು ಡೀಟೇಲ್ ಆಗಿ ನಿಮ್ಗೆ ಹಾಕೊಟ್ಟಿದ್ದಾರೆ ಇದ್ರಲ್ಲಿ.
ಇದರಲ್ಲೂ ಅಷ್ಟೇ ವರ್ಕ್ ನಡೀತಾ ಇದೆ ನೋಡಿ. ಈ ಥರ ಇದೆ ಫ್ಲಾಟ್ಸ್ಗಳು. ವರ್ಕ್ ನಡೀತಾ ಇದೆ ಇನ್ನೂ. ಎಷ್ಟು ಇನ್ನೂ ಆಲ್ಮೋಸ್ಟ್ ಒಂದು ವರ್ಷ ಒಂದೂವರೆ ವರ್ಷ ಆಗುತ್ತೆ ಅನಿಸುತ್ತೆ. ಈ ರೋಡೆಲ್ಲ ಮಾಡಬೇಕಿನ್ನ, ರೋಡ್ಗಳೆಲ್ಲ ನಡೀತಾ ಇದೆ ವರ್ಕು. ಇದು ಎಲೆಕ್ಟ್ರಿಷಿಯನ್ ವರ್ಕ್ ಅನಿಸುತ್ತೆ, ಇನ್ನು ನಡೀತಾ ಇದೆ. ಎಷ್ಟು ದಿನ ಬೇಕು ಇನ್ನೂ ಇದನ್ನು ಕಟ್ಟೋಕ್ಕೆ? ಎರಡು ವರ್ಷ ಬೇಕು ಅನ್ಕೊಂತೀನಿ. ವರ್ಕೆಲ್ಲ ಇವಾಗ ಆಗ್ತಾಯಿದೆ. ತುಂಬ ಬಿಸಿಲಿತ್ತು ನಾವು ಬಂದಿರೋ ಟೈಮಲ್ಲಿ ಅಂತೂ ಇವತ್ತು. ಇದರಲ್ಲೂ ಕೂಡ ಡಬಲ್ ಬೆಡ್ರೂಮ್ ಇದೆ, ಬನ್ನಿ ತೋರಿಸ್ತೀನಿ ಒಳಗಡೆ ಡಬಲ್ ಬೆಡ್ರೂಮ್ ಯಾವ ಥರ ಇದೆ ಅಂತ ಹೇಳ್ಬಿಟ್ಟು.
ಇನ್ನೊಂದೇನೆಂದರೆ ನಾವು ಹೋದಾಗ ಆಲ್ಮೋಸ್ಟ್ ಒನ್ ತರ್ಟಿ ಏನೋ ಆಗಿತ್ತು. ಹಾಗಾಗಿ ಕೆಲಸದವರೆಲ್ಲ ಊಟಕ್ಕೆ ಹೋಗ್ತಾಯಿದ್ರು. ತುಂಬ ಡಿಸ್ಟರ್ಬೆನ್ಸ್ ಇತ್ತು, ಅದು ವರ್ಕ್ ಮಾಡ್ತಿರೋದ್ರಿಂದ ತುಂಬ ಡಿಸ್ಟರ್ಬೆನ್ಸ್ ಇತ್ತು. ಹಾಗಾಗಿ ಎಲ್ಲರೂ ಕೆಲಸ ಕೆಲಸದವ್ರು ಊಟಕ್ಕೆ ಹೋದಾಗ ನಾನು ವೀಡಿಯೋ ಮಾಡ್ಕೊಂಡೆ. ಹೊರಗಡೆ ವ್ಯೂಸ್ ನೋಡಿ ಈ ಥರ ಕಾಣಿಸ್ತಾಯಿತ್ತು. ಆಲ್ಮೋಸ್ಟು ಆರು ಏಳು ಫ್ಲಾಟ್ಸ್ ಇದೆ, ಅಂದರೆ ಬಿಲ್ಡಿಂಗ್ಸು ಆಲ್ಮೋಸ್ಟ್ ಎಲ್ಲ ಇದೇ ಥರ ಇದೆ. ಇದು ಡಬಲ್ ಬೆಡ್ರೂಮ್ಗೆ ಲಿಫ್ಟ್ ಬಿಟ್ಟಿರೋದು ಜಾಗ, ಕನ್ಸ್ಟ್ರಕ್ಷನ್ ಆಗ್ತಾಯಿದೆ ಅಂತ ಹೇಳಿದ್ನಲ್ಲ, ಇದು ಲಿಫ್ಟ್ ಬಿಟ್ಟಿದ್ದಾರೆ. ಬನ್ನಿ ಮೇಲ್ಗಡೆ ಕರ್ಕೊಂಡು ಹೋಗ್ತೀನಿ. ಎಲ್ಲ ಜಾಗದಲ್ಲೂ ನಾವು ನೋಡಿರೋ ಮಟ್ಟಿಗೆ ಬೆಂಗಳೂರಲ್ಲಿ ಜಾಗ ಎಷ್ಟು ಬಿಟ್ಟಿರ್ತಾರೆ ನಿಮಗೆ ಏನು ಮೆಟ್ಲಿಗೆ ಅಂತ ನೋಡ್ತಿರ್ಬೋದು. ಸ್ಟೆಪ್ಸು ಎಷ್ಟು ಅಗಲ ಬಿಟ್ಟಿದ್ದಾರೆ, ಮತ್ತು ಹೈಟು ಕೂಡ ಅಷ್ಟೇ, ಜಾಸ್ತಿ ಹೈಟ್ ಇಲ್ಲ, ಒಂದು ನಾರ್ಮಲ್ ಹೈಟಲ್ಲಿ ಇಟ್ಟಿದ್ದಾರೆ. ಆರಾಮಾಗಿ ಇಬ್ಬರು ಆರಾಮಾಗಿ ಒಟ್ಟಿಟ್ಟಿಗೆ ಇಬ್ಬರು ಮೂರು ಜನ ಹೋಗ್ಬೋದು, ಆ ಥರ ಇದೆ. ಹೈಟು ಜಾಸ್ತಿ ಇಲ್ಲ, ಕಾಲು ನೋವು ಬರುತ್ತೆ ಆ ಥರ ಏನು ಪ್ರಾಬ್ಲಮ್ ಇಲ್ಲ. ಈ ಥರ ಮೆಟ್ಲುಗಳ್ನ ಮಾಡಿದ್ದಾರೆ. ಅಕಸ್ಮಾತ್ ಲಿಫ್ಟ್ ಹಾಳಾದರೆ ಹತ್ತಲಿಕ್ಕೆ ಅಂತ ಹೇಳ್ಬಿಟ್ಟು. ಮತ್ತು ಲಿಫ್ಟಿಗೂ ಜಾಗ ಬಿಟ್ಟಿದ್ದಾರೆ ಅಂತ ಹೇಳಿದ್ನಲ್ಲ, ಅದು ಇದು ಜಾಗ. ಸ್ವಲ್ಪ ನಾನು ಹಂಗೇನೆ ವೀಡಿಯೋ ಮಾಡ್ಕೊಂಡೆ, ಬಟ್ ಯಾರನ್ನೂ ಬಿಡ್ತಾ ಇಲ್ವಂತೆ. ನಾನು ರಿಕ್ವೆಸ್ಟ್ ಮಾಡ್ಕೊಂಡು ವೀಡಿಯೋ ಮಾಡ್ಕೊಂಡೆ. ಎಲ್ರಿಗೂ ಮತ್ತೆ ಬರೋಕ್ಕಾಗಲ್ಲ ಅಂತೇಳಿ ಬನ್ನಿ ಒಳಗಡೆ ತೋರಿಸ್ತೀನಿ ಯಾವ ಥರ ಇದೆ ಅಂತೇಳಿ.
ಹಾಯ್ ಬನ್ನಿ, ನಾನು ಇವಾಗ ಡಬಲ್ ಬೆಡ್ರೂಮ್ದು ತೋರಿಸ್ತಾ ಇದ್ದೀನಿ. ಡಬಲ್ ಬೆಡ್ರೂಮ್ ಯಾವ ಥರ ಇದೆ ನೋಡ್ತಾ ಇರ್ಬೋದು. ಇದು ಎಷ್ಟು ಮನೆ, ಒಂದು ಎರಡು ಮೂರು ನಾಲ್ಕು ಐದು ಆರು, ಆರಾರು ಮನೆ ಬರುತ್ತೆ. ಟೋಟಲ್ ಹನ್ನೆರಡು ಮನೆ. ನೋಡಿ ಬೆಲ್ ಕೂಡ ಹಾಕಿದ್ದಾರೆ ಆಲ್ರೆಡಿ. ಬನ್ನಿ ಒಳಗಡೆ ತೋರಿಸ್ತೀನಿ. ಇದು ವುಡನ್ ಡೋರು, ಇನ್ನ ಪಾಲಿಶ್ ಆಗಿಲ್ಲ. ಮನೆ ನಂಬರ್ ಕೂಡ ಹಾಕಿದ್ದಾರೆ, ಬಟ್ ಇನ್ನ ಪಾಲಿಶ್ ಆಗಿಲ್ಲ, ಹಾಗೆ ಬಿಟ್ಟಿದ್ದಾರೆ. ಬನ್ನಿ ಒಳಗಡೆ ತೋರಿಸ್ತೀನಿ. ಗಟ್ಟಿಯಾಗಿದೆ ಡೋರು. ಲಿವಿಂಗ್ ಏರಿಯಾ, ಲಿವಿಂಗ್ ಏರಿಯಾಗೆ ಎಷ್ಟು ಮೆಜರ್ಮೆಂಟ್ ಇದೆ ಅಂತ ಹಾಕಿದ್ದಾರೆ ನೋಡಿ. ಎಷ್ಟೊಂದ್ ಜನ ಕೇಳ್ತಾ ಇದ್ರಿ ನನಗೆ ಎಷ್ಟು ಮೆಜರ್ಮೆಂಟ್ ಬರುತ್ತೆ ಮ್ಯಾಮ್ ಅಂತ ಹೇಳ್ಬಿಟ್ಟು. ನೋಡಿ ಇದು ಲಿವಿಂಗ್ ಏರಿಯಾ, ಲಿವಿಂಗ್ ಏರಿಯಾಗೆ ಎಷ್ಟು ಮೆಜರ್ಮೆಂಟ್ ಬರುತ್ತೆ. ಇದು ಹಾಲಲ್ಲಿ ಒಂದು ಟಿ ವಿ ಕ್ಯಾಬಿನ್, ಮತ್ತೆ ಇದು ಕಿಚನ್. ಕಿಚನ್ ಇದನ್ನ ನೀಟಾಗಿ ಮಾಡಿದ್ದಾರೆ. ನಾನು ಕೆಳಗಡೆ ತೋರಿಸ್ತೀನಲ್ಲ ಸಿಂಗಲ್ ಬೆಡ್ರೂಮ್, ಅದು ವೆಸ್ಟಿಗೆ ಮಾಡಿದ್ದಾರೆ, ಇದು ಈಸ್ಟಿಗೆ ಮಾಡಿದ್ದಾರೆ. ಇಲ್ಲಿ ಸ್ಟವ್ ಇಡ್ಲಿಕ್ಕೆ ಇದು ಕಿಚನ್, ಇಲ್ಲಿ ಫ್ರಿಡ್ಜ್ ಇಡ್ಲಿಕ್ಕೆ ಅಂತ ಜಾಗ ಮಾಡಿದ್ದಾರೆ. ವೆಂಟಿಲೇಷನ್ಗೆ ಜಾಗ, ನೀವು ಸ್ಟವ್ ಇಟ್ಕೊಂಡ್ರೆ ಗಾಳಿ ಬೆಳಕುಗೆ ಅಂತ ಅಷ್ಟು ಜಾಗ ಬಿಟ್ಟಿದ್ದಾರೆ. ಇದು ಚಿಕ್ಕದಾಗಿದೆ ಬಾಲ್ಕನಿ. ಬಾಲ್ಕನಿ ಎಷ್ಟಿದೆ ಅಂತ ನೋಡಿ, ತುಂಬಾ ಚಿಕ್ಕದಾಗಿದೆ ಬಾಲ್ಕನಿ ಅಂತೂ. ಒಂದು ವಾಷಿಂಗ್ ಮಿಷಿನ್ ಇಡ್ಬೋದು ಅಷ್ಟೇನೆ, ಅಷ್ಟು ಚಿಕ್ಕದಾಗಿದೆ. ಮತ್ತೆ ಹೊರಗಡೆ ಆ ಪಾರ್ಕಿಂಗಿಗೆ ಅಂತ ಜಾಗ ಬಿಟ್ಕೊಂಡಿದ್ದಾರೆ. ತುಂಬಾ ದೊಡ್ಡ ಜಾಗ ಅಂತೂ ಇದಂತೂ. ಎಷ್ಟು ಎಕರೆ ಇದೆ ಅಂತ ಆ ಒಂದ್ಸಲ ತಿಳಿಸ್ ನೋ ಕೇಳ್ಬಿಟ್ಟು ಹೇಳ್ತೀನಿ. ಇದು ಸಿಂಗಲ್ ಡಬಲ್ ಬೆಡ್ರೂಮ್. ರೂಮ್ಗೆಲ್ಲ ನಮ್ಗೆ ಆಲ್ಮೋಸ್ಟ್ ಇದೇ ತರ ವುಡನ್ ಡೋರೇ ಮಾಡಿರೋದು.
ಇದು ಮಾ ದೊಡ್ಡ ಬೆಡ್ರೂಮು, ಸ್ವಲ್ಪ ದೊಡ್ಡದು ಬರುತ್ತೆ. ಅದು ಮಾಸ್ಟರ್ ಬೆಡ್ರೂಮು. ಇದು ನೋಡಿ ಎಷ್ಟು ಮೆಜರ್ಮೆಂಟ್ ಇದೆ ಅಂತ ಹೇಳ್ಬಿಟ್ಟು ಬೆಡ್ರೂಮ್ದು ಅಳತೆ ಕೊಟ್ಟಿದ್ದಾರೆ. ಇದಕ್ಕೆ ಒಂದ್ ವಿಂಡೋ. ಇದು ನಿಜವಾಗ್ಲೂ ಎಷ್ಟು ಚೆನ್ನಾಗಿದೆ ಗಾಳಿ ಬೆಳಕು ಅಂದ್ರೆ ಎಲ್ಲಾ ಫ್ಲಾಟಿಗೂ ಅಷ್ಟೇನೆ. ಆಗ ಇದನ್ನ ಮೈಂಡ್ ಅಲ್ಲಿ ಇಟ್ಕೊಂಡ್ ಮಾಡಿದ್ದಾರೆ ಅಂತ ಅನ್ಕೊಂತೀನಿ. ನಿಜವಾಗ್ಲೂ ತುಂಬಾ ಚೆನ್ನಾಗಿದೆ ಗಾಳಿ ಬೆಳಕಿಗಂತೂ. ಇದು ಒಂದು ವಾಶ್ರೂಮ್, ಅಟ್ಯಾಚಬಲ್, ರೂಮಿಗೆ ಅಟ್ಯಾಚ್ ಆಗಿ ಬಂದಿರೋದು. ನೋಡ್ತಾ ಇದ್ದೀರಲ್ಲ, ಇದು ರೂಮಿಗೆ ಅಟ್ಯಾಚ್ ಆಗಿ ಬಂದೈತೆ. ಇನ್ನೊಂದು ಕಾಮನ್ ಬಾತ್ರೂಮ್ ಇದೆ. ಬನ್ನಿ ಕಾಮನ್ ಬಾತ್ರೂಮ್ ನ ತೋರಿಸ್ತೀನಿ ಯಾವ ತರ ಇದೆ ಅಂತ. ಇದು ಕಾಮನ್ ಬಾತ್ರೂಮ್. ಈ ಕಡೆ ಒಂದು ರೂಮ್ ಇದೆ. ಇದು ಕಾಮನ್ ಬಾತ್ರೂಮ್. ಇಲ್ಲಿ ಕಾಮನ್ ಬಾತ್ರೂಮ್ ಇಟ್ಟಿದ್ದಾರೆ ಎಲ್ರಿಗೂ ಯೂಸ್ ಆಗ್ಲಿ ಅಂತ ಹೇಳ್ಬಿಟ್ಟು. ಆಲ್ರೆಡಿ ಎಲ್ಲ ವರ್ಕ್ ಮುಗ್ದೋಗಿದೆ, ಸ್ವಲ್ಪ ಸ್ವಲ್ಪ ವರ್ಕ್ ಇದೆ, ಹಾಗಾಗಿ ಹಂಗೆ ಇಟ್ಕೊಂಡಿದ್ದಾರೆ. ನೋಡ್ತಾ ಇರೋದು ಇದು ಮಾಸ್ಟರ್ ಬೆಡ್ರೂಮ್, ಚಿಕ್ಕದು. ಇದಕ್ಕೆ ಅಷ್ಟೇ ಎಷ್ಟು ಮೆಜರ್ಮೆಂಟ್ ಇದೆ ಅಂತ ಹಾಕಿದ್ದಾರೆ ನೋಡಿ. ಇಲ್ಲಿ ಅಲ್ಲಿ ಜಾಗ ಬಿಟ್ಟಿದ್ದಾರೆ ಮೇಲ್ಗಡೆ ಸ್ಟೋರೇಜ್ಗೆ ಅಂತ ಹೇಳ್ಬಿಟ್ಟು. ಅಲ್ಲಿ ನೀವು ಮಾಡಿಸ್ಕೋಬಹುದು ಬೇಕಾದ್ರೆ ಸ್ಟೋರೇಜ್. ಇದು ಮೆಜರ್ಮೆಂಟ್ ಜಾಗ. ಮತ್ತೆ ಪಾರ್ಕಿಂಗ್ ಬನ್ನಿ, ಪಾರ್ಕಿಂಗ್ ತೋರಿಸ್ತೀನಿ ಎಷ್ಟು ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು. ಹ್ಮ್, ನೋಡಿ ಒಂದ್ ನಿಮಿಷ. ಇದೆಲ್ಲ ಪಾರ್ಕಿಂಗಿಗೆ ಅಂತ ಬಿಟ್ಟಿರೋ ಜಾಗ. ನಿಜವಾಗ್ಲೂ ಎಷ್ಟು ಗಾಡಿಗಳನ್ನ ನಿಲ್ಲಿಸ್ಕೋಬಹುದು ಗೊತ್ತಾ, ತುಂಬಾ ಜಾಗ ಇದೆ, ಅಷ್ಟು ಜಾಗ ಇದೆ. ಮತ್ತೆ ಇವಾಗ ನಾನು ಹೊರ್ಗಡೆ ಆ ಇದಕ್ ತೋರಿಸ್ತೀನಿ. ನಾನು ಹೊರ್ಗಡೆ ಫುಲ್ ಯಾವ ತರ ಕಾಣಿಸ್ತಿದೆ ನಿಮ್ಗೆ ಅಂತ. ಫ್ಯಾನ್ ಕೂಡ ಹಾಕಿದ್ದಾರೆ, ನೋಡ್ತಾ ಇರ್ಬೋದು ನೀವು. ಇನ್ನು ವರ್ಕ್ ನಡೀತಾ ಇದೆ. ಇದು ಡಬಲ್ ಬೆಡ್ರೂಮು, ಸಿಂಗಲ್ ಬೆಡ್ರೂಮ್ ಎಲ್ಲ ಆಲ್ರೆಡಿ ವರ್ಕ್ ಆಗಿದೆ. ಇದೆಲ್ಲ ಡಬಲ್ ಬೆಡ್ರೂಮು, ಇನ್ನು ವರ್ಕ್ ನಡೀತಾ ಇದೆ. ಓಕೆ, ಹೊರಗಡೆಯಿಂದ ತೋರಿಸ್ತೀನಿ ನಾನು ನಿಮ್ಗೆ, ಬನ್ನಿ.
ತುಂಬ ಜನ ಇನ್ನೊಂದು ಏನಂತ ಕೇಳ್ತಿದ್ದೀರಾ, ರಾಜಾಜಿನಗರದಲ್ಲಿ ಇದೆಯಾ ಮೇಡಮ್, ಮತ್ತಿಕೆರೆಯಲ್ಲಿ ಇದೆಯಾ ಮೇಡಮ್, ಯಶವಂತಪುರದಲ್ಲಿ ಇದೆಯಾ ಮೇಡಮ್? ದಯವಿಟ್ಟು ಈ ಥರ ಕೇಳಬೇಡಿ. ಯಾಕಂದರೆ ಬೆಂಗಳೂರು ಔಟ್ಸ್ಕರ್ಟಲ್ಲಿ ಮಾಡಿರೋದ್ರಿಂದ ಬೆಂಗಳೂರು ಗ್ರಾಮಾಂತರದಲ್ಲಿ ಇದೆಲ್ಲ ಇರೋದು, ಯಾವುದೂ ಸಿಟಿ ಒಳಗಡೆ ಇಲ್ಲ. ನೆಕ್ಸ್ಟು ನಾನು ಯಲಹಂಕ ವೀಡಿಯೋ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಯಾರಿಗೆಲ್ಲ ಈ ಇದು ಇದು ಯಲಹಂಕದ ಬಗ್ಗೆ ಇಂಟ್ರೆಸ್ಟ್ ಇದೆ ಪ್ಲೀಸ್ ಒಂದು ಕಮೆಂಟ್ ಮಾಡಿ. ಮತ್ತು ಯಾವ ಕಡೆ ವೀಡಿಯೋ ಮಾಡಬೇಕು ಅಂತ ಹೇಳಿದ್ರೆ ನನಗೂ ಯೂಸ್ ಆಗುತ್ತೆ. ನೆಲಗುಳಿ ತುಂಬ ಜನ ಕೇಳಿದರೆ ಹಾಗಾಗಿ ನೆಲಗುಳಿ ಮಾಡಿದ್ದೀನಿ. Thank you so much for watching. Thank you.